ಗುರುಜಿ, ಇನ್ನು ಸಂಕ್ರಾಂತಿ ಹಬ್ಬದ ಸಂಭ್ರಮಾಚರಣೆ ಅಂತ ಹೇಳಿದ್ರೆ ಹಳ್ಳಿಯಲ್ಲೇ ವಿಭಿನ್ನ ರೀತಿ ಇರುತ್ತೆ, ಹಾಗೆ ನಗರದಲ್ಲಿಯೇ ಒಂದು ವಿಶೇಷವಾಗಿರ್ತಕ್ಕಂತಹ ಶೈಲಿ ಇರುತ್ತೆ. ಬಹಳ ಪ್ರಮುಖವಾಗಿ ನಾವು ಹೋಗ ನೋಡ್ತಾ ಹೋಗೋದಾದ್ರೆ ಗ್ರಾಮೀಣ ಭಾಗದಲ್ಲಿ ಆಚರಣೆ ಜೋರಾಗಿರುತ್ತೆ. ಸೊ ಆ ಒಂದು ಹಳ್ಳಿ ಸೊಗಡಿನ ವೈಭವ ಯಾವ ರೀತಿ ಇರುತ್ತೆ ಅಂತ ತಿಳಿಸಿಕೊಡೋದಾದ್ರೆ.
ವಿಶೇಷವಾಗಿ ಹಳ್ಳಿ ಗಾಡುಗಳಲ್ಲಿ ನಮಗೆ ಹುಟ್ಟಿ ಬೆಳೆದಾಗ್ಲಿಂದನೂ ಕೂಡ ಅವಿಭಕ್ತ ಕುಟುಂಬ ಅನ್ನುವಂತ ಹೇಳ್ತೀವಿ. ಅಂದರೆ ತಾತ ಮುತ್ತಾತರ ಕಾಲದಿಂದನೂ ಕೂಡ ಮನೆಯಲ್ಲಿ ಒಂದು ಇದೊಂದು ವಿಶೇಷವಾದ ಸುಗ್ಗಿ ಹಬ್ಬ ಅಂತಲೇ ಹೇಳ್ಕೋಬಹುದು. ಈ ಹಬ್ಬಕ್ಕೋಸ್ಕರ ನಾವು ಎರಡು ಮೂರು ದಿನಗಳ ಹಿಂಭಾಗದಲ್ಲೇ ನಮ್ಮ ದನಗಳ ಕೊಟ್ಟಿಗೆ ಅನ್ನುವಂಥದ್ದು ಏನು ಹೇಳ್ತೀವೋ ಅದನ್ನು ಶುಭ್ರ ಮಾಡಿಕೊಂಡು ವಿಶೇಷವಾಗಿ ಮತ್ತು ಹಸುಗಳಿಗೆ ವಿಶೇಷವಾದ ಅಲಂಕಾರ ಅನ್ನುವಂಥದ್ದು ಬಟ್ಟೆಗಳನ್ನು ಕೂಡ ರೆಡಿ ಮಾಡ್ತೀವಿ. ಮತ್ತು ಆ ಕೊಂಬುಗಳಿಗೆ ವಿಶೇಷವಾದ ಬಣ್ಣಗಳನ್ನು ಆಚರಣೆ ಮಾಡ್ಕೊಂಡು ಬಣ್ಣಗಳನ್ನು ಬಳಿದು ಟೇಪ್ಗಳನ್ನು ಕಟ್ಟಿ ಮತ್ತು ಆ ಹಸುಗಳಿಗೆ ವಿಶೇಷವಾಗಿ ಈ ದಿನ ಒಂದು ಎಕ್ಸಾಂಪಲ್ ನಾವು ಒಂದು ಬರ್ತ್ಡೇ ಅಂತಾನೆ ಹೇಳ್ಕೋಬಹುದು. ಹುಟ್ಟು ಹಬ್ಬದ ವಿಶೇಷವಾಗಿ ನಾವು ಆಚರಣೆ ಮಾಡ್ತೀವಿ. ಈ ಭೋಗಿ ಹಬ್ಬದಲ್ಲಿ ಮ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಥರದ ನವಧಾನ್ಯಗಳಿಗೆ ಸಂಬಂಧಪಡುವಂಥದ್ದು, ವ್ಯವಸಾಯಕ್ಕೆ ಸಂಬಂಧಪಡುವಂತಹದ್ದು, ಹಸುಗಳಿಗೆ ವಿಶೇಷವಾಗಿ ಮಾಡಬೇಕ ಮಾಡಲೇಬೇಕಾದಂತಹ ಕರ್ತವ್ಯ ಕರ್ಮಣ್ಯ ವಾಧಿಕಾರಸ್ತೆ ಅಂತ ಹೇಳ್ತೀವಲ್ಲ, ಹಾಗೆ ನಮಗೆ ಕರ್ಮ ಫಲ ಅನ್ನುವಂಥದ್ದು ಏನಿದೆಯೋ ಅದನ್ನೆಲ್ಲನೂ ಕೂಡ ಸಂಪೂರ್ಣವಾಗಿ ಈ ಹಸುಗಳ ಮುಖಾಂತರದಿಂದ, ಅಂದರೆ ಮುಕ್ಕೋಟಿ ದೇವತೆಗಳು ಅನ್ನುವಂಥದ್ದು ಹೇಗೆ ನಾವು ಹಸುವಿನಲ್ಲಿ ಕಾಣ್ತೀವೋ ಹಾಗೆ ಈ ಹಸುವಿಗೆ ನಾವು ಮಾಡುವಂತಹ ಉತ್ತರಾಯಣ ಕಾಲದ ಸೂರ್ಯನ ಕಿರಣಗಳನ್ನು ಬೀಳ್ತಾ ಹಸುವಿನಿಂದ ನಾವು ತಗೊಳ್ಳುವಂತಹ ಎನರ್ಜಿಯಿಂದ ನಮಗೆ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಅನ್ನುವಂಥದ್ದು ಮಾಡ್ತಾ ಇದ್ದೀವಿ.
ಓಕೆ ಗುರುಜಿ, ಇನ್ನು ಪ್ರತಿಯೊಬ್ಬ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ಒಂದು ಧಾರ್ಮಿಕ ಆಚಾರಗಳು ಇರುತ್ತೆ, ಈ ರೀತಿ ಅನುಸರಣೆಯನ್ನ ಮಾಡಬೇಕು ಅಂತ. ಇನ್ನು ಸಂಕ್ರಾಂತಿ ಹಬ್ಬದ ಧಾರ್ಮಿಕ ಆಚಾರಗಳ ಕುರಿತು ತಿಳಿಸಿಕೊಡೋದಾದ್ರೆ.
ಸಂಕ್ರಾಂತಿಯ ಧಾರ್ಮಿಕ ಆಚಾರ ಅಂತಂದರೆ ನಮ್ಮ ಪುರಾಣಗಳಲ್ಲೂ ಹೇಳಿದಾಗೆ ನಮಗೆ ಇರುವಂತಹ ಒಂದು ಎನರ್ಜಿ, ಕಾಸ್ಮಿಕ್ ಎನರ್ಜಿ ಏನಂತ ಹೇಳಿ ಏನು ಹೇಳ್ತೀವೋ ಹಾಗೆ ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಯನ್ನು ಕನ್ವರ್ಟ್ ಮಾಡುವಂತಹ ಒಂದು ಪವಿತ್ರವಾದ ಸಂಖ್ಯೆ ಅನ್ನುವಂಥದ್ದು ತಿಳಿಸ್ಕೊಡ್ಬಹುದು.
ಓಕೆ ಗುರುಜಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.